ಆ ಬನ್ನಿ, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಕೆರೆತೊಣ್ಣೂರಿನಲ್ಲಿರುವಂಥ ಮೊರಾರ್ಜಿ ವಸತಿ ಶಾಲೆಯಲ್ಲಿ ನಿನ್ನೆ ರಾತ್ರಿ ದಿಢೀರ್ ಅಂತ ಹೇಳಿ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯನವರು ಭೇಟಿ ನೀಡಿ ಅಲ್ಲಿ ಏನ್ ಮಕ್ಕಳುಗಳಿಗೆ ಕೆಲವು ತೊಂದರೆ ಆಗ್ತಿತ್ತು, ವಾರ್ಡನ್ ಸರಿ ಇರ್ತಿರ್ಲಿಲ್ಲ ಅನ್ನೋ ಒಂದು ಆ ದೂರಿನ ಮೇರೆ ಅಲ್ಲಿ ಹೋಗ್ತಾರೆ. ಆ ಶಾಸಕರು ಏನ್ ಕೆಲಸ ಮಾಡ್ಬೇಕು, ಒಂದು ಒಳ್ಳೆ ಶಾಸಕನಾಗಿ ರಾತ್ರಿ ಹೋಗಿ ವಸತಿ ಶಾಲೆಯನ್ನು ಭೇಟಿ ಮಾಡಿ ಮಕ್ಕಳಿಗೆ ಏನೇನ್ ತೊಂದರೆ ಆಗ್ತಿದೆ ಅದೆಲ್ಲ ಪರಿಶೀಲನೆ ಮಾಡಿ ಇನ್ನು ಮುಂದೆ ಅದನ್ನ ಆಗದೆ ಇರೋ ರೀತಿ ಆ ಶಾಲೆ ಅದ್ಭುತವಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಏನ್ ಮಾಡ್ಬೇಕು ಅದೆಲ್ಲ ಮಾಡಿದ್ದಾರೆ. ಎಸ್, ಇಡೀ ಕರ್ನಾಟಕ ರಾಜ್ಯದಂತೆ ಈಗ ಅದು ಸುದ್ದಿಯಾಗಿದೆ. ಆದ್ರೆ ಶಾಸಕರಾದಂಥವ್ರು ಅವರ ಕೆಲಸ ಮಾಡಿರೋದ್ರಲ್ಲಿ ನಮ್ಮೆಲ್ಲರಿಗೂ ಖುಷಿ ಇದೆ. ಎಸ್, ಒಬ್ಬ ಒಳ್ಳೆ ಶಾಸಕ ರಾತ್ರಿ ಹೋಗಿ ಮಕ್ಕಳಿಗೆ ಏನ್ ಸಮಸ್ಯೆ ಆಗಿದೆಯೋ ಆ ಸಮಸ್ಯೆಯನ್ನು ಭೇಟಿ ಮಾಡಿ ಆ ಸಮಸ್ಯೆ ಬಗೆಹರಿಸಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಒಂದು ಕಡೆ ಮಾತಾಡೋ ವೇಗದಲ್ಲಿ ಕಾಲ್ ಒಳಗಿಟ್ರೆ ಕಾಲ್ ಕತ್ತರಿಸ್ಬಿಡ್ತೀನಿ, ಏನು ಶಾಸಕರೇ, ಹ ಯುವಕರಿದ್ದೀರಿ, ಹ ರೈತ ಸಂಘದ ಪ್ರತಿನಿಧಿ ನೀವು, ಹ ರೈತರ ಪ್ರತಿನಿಧಿ ನೀವು, ಹ ನಿಮ್ಮ ಮುಂದೆ ನಿಮ್ಮ ನಿಮ್ಮ ಮುಂಚೆ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಜನ ತಮ್ಮ ತಂದೆಯವರ ಪುಟ್ಟಣ್ಣಯ್ಯನವ್ರನ್ನ ಎರಡು ಬಾರಿ ಶಾಸಕರು ಮಾಡಿದ್ದಾರೆ. ಅವ್ರು ಯಾವತ್ತು ಇಂಥ ಸಾವಿರ ಸಮಸ್ಯೆಗಳನ್ನ ಬಗೆಹರಿಸಿದ್ದಾರೆ, ಸಾವಿರ ಸಮಸ್ಯೆಗಳು ಇಂಥವೆಲ್ಲ ಬಗೆಹರಿಸಿದ್ದಾರೆ. ಆದ್ರೆ ಎಲ್ಲೂ ಅವರು ಇಂಥ ಮಾತುಗಳನ್ನ ಮಾತಾಡಿರ್ಲಿಲ್ಲ. ಎಲ್ಲೋ ಒಂದು ಕಡೆ ಸಾರ್ವಜನಿಕರಿಗೆ ಮತ್ತೆ ತಮ್ಮ ಆ ಪಕ್ಷದವ್ರಿಗೆ ಮತ್ತೆ ನಿಮ್ಮ ಅಭಿಮಾನಿಗಳಿಗೆಲ್ಲೋ ಒಂದ್ ಕಡೆ ಬೇಜಾರಾಗಿದೆ. ಯಾಕಂದ್ರೆ ಶಾಸಕರು ಹೇಗ್ ನಡ್ಕೊಂತಾರೋ ಅದ್ರ ಮೇಲೇನೆ ಅವರ ಆ ಪಕ್ಷದವರಾಗ್ಲಿ, ಅವರ ಸ್ನೇಹಿತರುಗಳಾಗ್ಲಿ, ಮತ್ತೆ ಅವ್ರ ಫಾಲೋವರ್ಸ್ಗಳೆಲ್ಲರೂ ಅದ್ರ ನಿಟ್ಟಿನಲ್ಲಿ ಮುಂದೋಗ್ತಾ ಇರ್ತಾರೆ ಶಾಸಕರ ಜೊತೆ. ಶಾಸಕರೇ ಕತ್ತರಿಸ್ಬಿಡ್ತೀನಿ ಗಿತ್ತರಿಸ್ಬಿಡ್ತೀನಿ ಅನ್ನೋದು ಯಾವ ಯಾವ ನಿಟ್ಟಿನಲ್ಲಿ ಸರಿ? ಹ್ಮ್ ದಯಮಾಡಿ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣನವರೇ, ಕತ್ತರಿಸ್ತೀನಿ ಇವೆಲ್ಲ ಬಿಟ್ಬಿಟ್ಟು ನೀವು ಮಾಡಿರೋ ಕೆಲಸ ಖುಷಿ ಇದೆ, ಮೇಲ್ಕೋಟೆ ಜನ ಖುಷಿಯಾಗಿದ್ದಾರೆ, ಒಂದು ಒಳ್ಳೆ ಕೆಲಸ ಮಾಡಿದಿರಿ, ಇನ್ನು ಹೆಚ್ಚು ಒಳ್ಳೆ ಕೆಲಸಗಳನ್ನ ಮಾಡಿ. ಆದ್ರೆ ಈ ಈ ಏನು ನೀವು ಪದಗಳು ಉಪಯೋಗಿಸ್ತಿರಲ್ಲ, ಆ ಪದಗಳನ್ನ ಇನ್ಮೇಲೆ ಉಪಯೋಗಿಸ್ಬೇಡಿ. ದಯಮಾಡಿ ಆ ಪದ ಉಪಯೋಗಿಸಿರೋದಕ್ಕೆ ಮೇಲ್ಕೋಟೆ ಕ್ಷೇತ್ರದ ಜನರಿಗೆ ಒಂದು ಬಾರಿ ಕ್ಷಮೆಯನ್ನ ಆಚರಿಸಿ. ಗೊತ್ತಿಲ್ಲದೆ ನೀವು ಮಾತಾಡಿದಿರೋ ಗೊತ್ತು ಮಾತಾಡಿದಿರೋ ಅದ್ರ ಒಂದು ಕ್ಷಮೆಯನ್ನ ಆಚರಿಸಿ. ಇನ್ನು ಮುಂದೆ ಅಂತ ಮಾತುಗಳು ಬೇಡ, ಇನ್ನು ಒಳ್ಳೊಳ್ಳೆ ಕೆಲಸಗಳಿಗೆ ಮಾಡ್ ಒಳ್ಳೊಳ್ಳೆ ಕೆಲಸಗಳು ಮಾಡ್ಲಿ ಅಂತ ಆ, ನಾವು ನಿಮ್ ಜೊತೆ ಬೆಂಬಲವಾಗಿರ್ತೀವಿ ಅಂತ ಹೇಳ್ತಾ ಆ, ಬನ್ನಿ, ಆ, ಸಮಗ್ರವಾಗಿ ಆ, ನಿನ್ನೆ ಶಾಸಕರು ಏನು ಆ ಜಾಗಕ್ಕೆ ಹೋಗಿ ಮಾತಾಡೋದು ಒಂದು ವಿಡಿಯೋ ನೋಡ್ಕೊಂಬರೋಣ.
ಹಾ, ವಾರ್ಡನ್ ಅಂದ್ರೆ ನಿಮ್ ಜವಾಬ್ದಾರಿ ಏನು?
ಸರಿ ಸರ್, ಆಯ್ತು, ಬರ್ತೀನಿ ಸರ್. ಆಯ್ತು
ಏ ಜವಾಬ್ದಾರಿ ಏನ್ ಹೇಳು ಫಸ್ಟ್ ಹೇಳು.
ಸರ್. ಮಕ್ಳು ನೋಡ್ಕೊ ಸರ್, ಮಕ್ಳು ನೋಡ್ಕೊಳ್ಳಿ ಸರ್, ಮಕ್ಳು ನೋಡ್ಕೊಳ್ಳೋದು
ನಿನ್ ಎಲ್ಲಿ ವಾಸ ಎಲ್ಲಿರ್ಬೇಕು ನೀನು?
ಸರ್. ನಾನು ಪಾಂಡವಪುರ ಪಾಂಡವಪುರ ಊರು ಎರಡು ಕಡೆ ಇರ್ತೀನಿ ಸರ್ ನಾನು.
ಏನು ಪಾಂಡವಪುರ ಅಲ್ಲ, ನಿಮ್ ವಾಸ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ದಿನ?
ಸರ್
ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು?
ಹಾಸ್ಟೆಲು.
ಮತ್ತೆ ಮಕ್ಳು ಕೇಳ್ದೆ ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ಹೋಗ್ ವಾಪಸ್ ಹೋಗಿರೋದು ನೀವು ಬಂದಿಲ್ಲ ಇನ್ನ.
ಸರ್. ನಿನ್ನೆ ಬನ್ನಿ ಸರ್, ನಿನ್ನೆ.
ನಂದ್ ಯಾವ್ದೇ ಗೊತ್ತು, ಅವ್ರು ಹೇಳಿದ್ರು. ಏ ಅಲ್ಲ ಅಲ್ಲ, ಬಂದಿದ್ರೆ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕು ತಾನೆ ನೀವು? ಆ ನಿಮ್ಮಮ್ಮ ಯಾಕಿದಾರೆ ಇಲ್ಲಿ?
ಹಲೋ.
ನಿಮ್ಮಮ್ಮನ ಯಾಕೆ ಇಲ್ಲಿ ಬಿಡಿಸಿದ್ಯಾ ಅಂದೆ? ದಿನ ಇಲ್ಲೇ ಇರ್ತಾರಂತಲ್ಲ, ಮಕ್ಳಿಗೆಲ್ಲ ಬೈತಾರಂತಲ್ಲ, ನಿಮ್ಮಮ್ಮ ಯಾಕೆ ಬೈತಾರೆ? ನಿಮ್ಮಮ್ಮಂಗೂ ಹಾಸ್ಟೆಲ್ಗೆ ಏನ್ ಸಂಬಂಧ?
ಇಲ್ಲ, ಹಂಗೆಲ್ಲ ಮಾಡ.
ಏಯ್, ನಿಮ್ಮಮ್ಮನ್ಗೂ ಹಾಸ್ಟೆಲ್ಗೆ ಏನ್ ಸಂಬಂಧ?
ಅದು ಬರಬೇಡಿ ಅಂತ ಹೇಳಪ್ಪ.
ಆಯ್ತು ಸರ್, ಇರ್ತೇವೆ ಸರ್ ಇನ್ಮೇಲೆ.
ಏನ್ ಇರ್ಸಲ್ಲ ಅಂತ ಇನ್ಮೇಲೆ ಯಾವ ಯಾಕೆ ಕರ್ಸಿದೆ ಇಲ್ಲಿಗೆ?
ಸರ್, ಎಲ್ಲ ಟೈಮ್ ಇರಕ್ಕೆ ಸರ್, ಎನಿ ಎನಿ ಟೈಮ್ ಇರಕ್ಕೆ ಸರ್ ನನಗೆ ಅದಕ್ಕೆ ನೋಡ್ಕೊಂಡು ಕರ್ಸಿ ಸರ್, ಏನಿಲ್ಲ.
ಏ ಅಲ್ಲ, ನಿಮ್ಮ ನಿಮ್ ಫ್ಯಾಮಿಲಿ ಬಿಸ್ನೆಸ್ ಮಾಡಕ್ಕ ನೀನು ಹಾಸ್ಟೆಲ್ಗೆ ಕೆಲಸ ತಗೊಂಡಿರೋದು?
ಇಲ್ಲ ಸರ್, ಅವರು ಸರ್ ಒಬ್ಬರೇ ಇರ್ತಾರೆ ಸರ್ ಮನೇಲಿ, ಬೇಸ ಬೇಜಾರಾಯ್ತು ಒಬ್ಬರೇ ಮನೇಲಿ
ಬೇ ಅವೆಲ್ಲ ಮಾತಾಡ್ಬೇಡ. ಇಲ್ಲಿ ಮಕ್ಳೆಲ್ಲ ಮಕ್ಕಳು ಎಲ್ಲ ಕರೆಕ್ಟ್ ಆಗಿ ಹೇಳ್ತಿದಾರೆ ಇಲ್ಲಿ.
ಗೌರ್ಮೆಂಟ್ ಸ್ಕೂಲ್ ಅದು.
ನಿಮ್ಮಮ್ಮನೇ ಬೆಳಿಗ್ಗೆ ಸಾಯಂಕಾಲ ಇಲ್ಲಿರೋದು, ನೋಡ್ಕೊಳ್ಳೋದು. ನೀನೆಲ್ಲೋ ಬೇರೆ ಕಡೆ ಇನ್ನೊಂದ್ ಕಡೆ ಎಲ್ಲಿ ಕೆಲಸ ಮಾಡ್ತಿದ್ದೀರಿ?
ಸರ್.
ಇನ್ನೊಂದ್ಸತಿ ವಾರ್ಡ್ ಹಾಸ್ಟೆಲ್ ಒಳಗಡೆ ಕೆಲಸ ಕಾಲ್ ಹಾಕ್ಬೇಡ ನೀನು, ಅರ್ಥ ಆಯ್ತಾ?
ಸರಿ ಸರ್, ಆಯ್ತು.
ನಿಮ್ಮಮ್ಮ ನಿಮ್ಮ ಯಾರು ಇಲ್ಲಿ ಹಾಸ್ಟೆಲ್ ಒಳಗೆ ಕಾಲ್ ಹಾಕಿದ್ರೆ ಕಾಲ್ ಕತ್ತರಿಸ್ಬಿಡ್ತೀನಿ. ಏನ್ ನಿಮ್ಮ ನಿಮ್ಮ ಅಮ್ಮನ ಮನೆ ಇದ್ ನಿಮ್ಮ ನಿಮ್ಮ ಮನೆ ಅನ್ಕೊಬಿಟ್ಟಿದೀರ ಎಲ್ಲಾರು.
ಮಕ್ಳಿಗೆಲ್ಲ ತೊಂದರೆ ಕೊಡ್ತೀರ.
ಮಕ್ಳಿಗ್ ಮಕ್ಳಿಗೂ ತೊಂದರೆ ಕೊಟ್ಕೊಂಡು ನೀವು ಇನ್ನೊಂದ್ಸತಿ ಏನಾದ್ರು ಹಾಸ್ಟೆಲ್ ಒಳಗಡೆ ನೀನು ಮುರಾರ್ಜಿ ಸ್ಕೂಲ್ ಹಾಸ್ಟೆಲ್ ಒಳಗಡೆ ಕಾಲ್ ಹಾಕ್ಬೇಕಲ್ಲ ನಿಮ್ಗೆ.
ಸರಿ ಸರ್, ಆಯ್ತು.
ನೀವು ನಿಮ್ ಫ್ಯಾಮಿಲಿ ಅವ್ರು ಒಬ್ರು ಕಾಲ್ ಹಾಕಂಗಿಲ್ಲ ಇಲ್ಲಿಗೆ. ನಿನ್ ಫ್ಯಾಮಿಲಿ ಬಿಸ್ನೆಸ್ ಮಾಡ್ಕೊಬಿಟ್ಟಿರ ಇಲ್ಲ ಅಲ್ವೇ? ಮಕ್ಕಳು ಎಲ್ಲ ಹೆಂಗ್ ಎಷ್ಟ್ ಎಷ್ಟು ಅಳ್ಕೊಂಡು ಹೇಳ್ತವ್ರೆ.
ಸರ್, ಯಾವ್ದು ಮಕ್ಳು ಮೋಸ ಸರ್ ಜೀವನದಲ್ಲಿ ನಾವು ಯಾವತ್ತೂ ಮಕ್ಕಳೇ ಕೇಳಿ
ಇಲ್ಲಿ ಕೇಳಿಸ್ತಾ ನಿಮ್ಗೆ?
ಒಬ್ರನ್ನ ಇಬ್ರನ್ನ.
ಸರ್, ಪ್ರಾಮಾಣಿಕವಾಗಿ.
ಇನ್ನೊಂದ್ಸರಿ ಏಯ್, ನೀನ್ ಮಾತಾಡೋದ್ ನನ್ಗೇನ್ ಬೇಕಾಗಿಲ್ಲ. ಮಕ್ಳೇನ್ ಸುಳ್ಳು ಹೇಳಿಕ್ಕಿಲ್ಲ. ನೀನ್ ನೀನ್ ಬರ್ಬೇಡ ಇಲ್ಲಿ ಒಳಕ್ಕೆ ನೀನು.